ನಮಸ್ಕಾರ ವೀಕ್ಷಕರೇ, ಸೊ ನಾನು ನಿಮ್ಮ Sirisha. Welcome to my channel, Sirisha channel. So ಇವತ್ತಿನ ವಿಷಯ ಏನಪ್ಪ ಅಂದರೆ 10,000 ರೂ ವಿದ್ಯಾನಿಧಿ ಸ್ಕಾಲರ್ಶಿಪ್ ಅಂತ ಹೇಳಿ. ಈ ಸ್ಕಾಲರ್ಶಿಪ್ ಯಾರ್ಯಾರಿಗೆ ಸಿಗುತ್ತೆ, ಯಾರು ಅಪ್ಲೈ ಮಾಡಬೇಕು, ಯಾರ್ಯಾರಿಗೆ ಏನೇನು ಕ್ವಾಲಿಫಿಕೇಷನ್ ಇರಬೇಕಿದು ಅಪ್ಲೈ ಮಾಡೋಕ್ಕೆ, ಯಾವ ಸಮುದಾಯದವರು ಈ ಸ್ಕಾಲರ್ಶಿಪ್ಪನ್ನು ತೊಗೊಳೋಕ್ಕೆ ಅರ್ಹರು ಅಂಥೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಏನಾದರೂ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಕರ್ನಾಟಕ ರಾಜ್ಯ ಸರ್ಕಾರವು ಯೆಲ್ಲೋ ಬೋರ್ಡ್ ಟ್ಯಾಕ್ಸಿ ಆಟೋ ಚಾಲಕರು ಮಕ್ಕಳಿಗಾಗಿ ವಿದ್ಯಾನಿಧಿ ಉಪಕ್ರಮ ಅಡಿಯಲ್ಲಿ ವಿದ್ಯಾವೇತನ ಯೋಜನೆಯನ್ನು ಪರಿಚಯಿಸಿದೆ. ಅಂದ್ರೆ ಯೆಲ್ಲೋ ಬೋರ್ಡ್ ಅಂದ್ರೆ ಟ್ಯಾಕ್ಸಿ ಓಡಿಸೋರಾಗಿರ್ಬೋದು, ಕಾರ್ ಆಟೋ ಡ್ರೈವರ್ ಆಗಿರ್ಬೋದು, ಸೊ ಆಟೋ ಚಾಲಕರು ಅಥವಾ ಟ್ಯಾಕ್ಸಿ ಓಡಿಸೋರು ಎಲ್ಲರೂ ಏನಾಗುತ್ತೆ, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಆಗಲಿ ಅಂಥೇಳಿ ಅಂಥ ಮಕ್ಕಳಿಗೆ, ಅಂದರೆ ಡ್ರೈವಿಂಗ್ ಕೆಲಸ ಮಾಡ್ತಾರಲ್ಲ, ಸೊ ಯೆಲ್ಲೋ ಬೋರ್ಡ್ ಟ್ಯಾಕ್ಸಿಗಳನ್ನು ಡ್ರೈವ್ ಮಾಡ್ತಾರಲ್ಲ, ಟ್ಯಾಕ್ಸಿ ಆಗಿರ್ಬೋದು, ಆಟೋಗಳನ್ನಾಗಿರ್ಬೋದು, ಅವ್ರ ಮಕ್ಕಳಿಗೆ ಇದು ಸ್ಕಾಲರ್ಶಿಪ್ ನೀಡ್ತಾ ಇದೆ ರಾಜ್ಯ ಸರ್ಕಾರ. ಸೊ ಇದು ಶಿಕ್ಷಣವನ್ನು ಬೆಂಬಲಿಸುವ ನಿಟ್ಟಿನಲ್ಲಿ ಈ ಮಹತ್ವದ ಹೆಜ್ಜೆಯನ್ನು ಸರ್ಕಾರ ತಗೊಂಡಿದೆ. ಸೊ ಇದು ಅವರ ಚಾಲಕರ ಸಮುದಾಯದ ಬಹುಕಾಲದ ಬೇಡಿಕೆಯನ್ನು ಪರಿಹರಿಸಿದೆ. ಬಹಳ ದಿನದಿಂದನೂ ಇದನ್ನು ಬೇಡಿಕೆ ಇಟ್ಟಿದ್ದರು ಚಾಲಕ. ಸೊ ಬಹಳ ದಿನದ ಈ ಬೇಡಿಕೆ ಈಡೇರಿದೆ. ವಿದ್ಯಾರ್ಥಿ ವೇತನವು ವ್ಯಾಪಕ ಶ್ರೇಣಿಯ ಪೋಸ್ಟ್ ಮೆಟ್ರಿಕ್ ಮತ್ತು ವೃತ್ತಿಪರ ಕೋರ್ಸ್ಗಳನ್ನು ಒಳಗೊಂಡಿದೆ. ಅಂದರೆ PUC ಆಗಿದ ಮೇಲೆ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಡಿಪ್ಲೊಮೊ ಆಗಿರ್ಬೋದು, ಬೇರೆ ಬೇರೆ ಕೋರ್ಸ್ಗಳಿಗೆ ಸೊ ಅವರೇ ಸ್ವಂತ ಯಾವುದೇ ಆರ್ಥಿಕ ಹೊರೆ ಇಲ್ಲದೆ ತಮ್ಮ ಶಿಕ್ಷಣವನ್ನು ತಾವು ಮುಗಿಸ್ಕೊಳ್ಳೋಕ್ಕೆ ಸೊ ಇದು ಸಹಾಯಧನವಾಗಿ ವಿದ್ಯಾರ್ಥಿ ವೇತನವನ್ನು ಈ ಯೆಲ್ಲೋ ಬೋರ್ಡ್ ಚಾಲಕರಿಗೆ ಮಕ್ಕಳಿಗೆ, ಚಾಲಕರ ಮಕ್ಕಳಿಗೆ ಸರ್ಕಾರ ನೀಡಲು ನಿರ್ಧರಿಸಿದೆ. ಹಾಗಾದರೆ ಎಷ್ಟೆಷ್ಟು ವಿದ್ಯಾರ್ಥಿ ವೇತನ, ಯಾವ್ಯಾವ ಮಕ್ಕಳಿಗೆ ಎಷ್ಟೆಷ್ಟು ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ ಅಂತ ಹೇಳಿ ವಿವರ ನೋಡೋಣ. PUC, ITI, diploma ವಿದ್ಯಾರ್ಥಿಗಳಿಗೆ ಹುಡುಗರಿಗೆ 2,500 ರೂಪಾಯಿ ಕೊಡ್ತಾರೆ. ಹುಡುಗಿಯರೇ ಟ್ರಾನ್ಸ್ಜೆಂಡರ್ ವಿದ್ಯಾರ್ಥಿಗಳು ಅಂತ ಹೇಳಿ 3,000 ರೂಪಾಯಿ ರೊಕ್ಕವನ್ನು ಕೊಡ್ತಾರೆ. ನೆಕ್ಸ್ಟು ಸಾಮಾನ್ಯ ಪದವಿ ಪೂರ್ವ ಪದವಿಗಳಿಗೆ ಅಂದರೆ BA, BSc, BCom ಇತ್ಯಾದಿ ಮತ್ತು MBBS, BE, BTech ಮತ್ತು ವೃತ್ತಿಪರ ಕೋರ್ಸ್ಗಳನ್ನು ಹೊರತುಪಡಿಸಿ, ಅಂದರೆ ಜಸ್ಟ್ ಇವನಷ್ಟನ್ನು ಹೊರತುಪಡಿಸಿ ಬರೀ ಪದವಿ ಅಷ್ಟೇ ಓದೋರಿಗೆ ಹುಡುಗರಿಗೆ 5,000, ಹುಡುಗಿಯರಿಗೆ 5,500 ರೂಪಾಯಿ ಕೊಡ್ತಾರೆ. ವೃತ್ತಿಪರ ಕೋರ್ಸುಗಳಂದರೆ LLB ಆಗಿರ್ಬೋದು, ಪ್ಯಾರಾಮೆಡಿಕಲ್ ಆಗಿರ್ಬೋದು, B pharm ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು. ಸೊ ಇಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಹುಡುಗರಿಗೆ 7,500 ರೂಪಾಯಿ ಕೊಡ್ತಾರೆ, ಹುಡುಗಿಯರಿಗೆ 8,000 ರೂಪಾಯಿ ಕೊಡ್ತಾರೆ. ನೆಕ್ಸ್ಟ್ MBBS, BE, BTech ಮತ್ತು ಎಲ್ಲ ಸ್ನಾತಕೋತ್ತರ ಕೋರ್ಸುಗಳಿಗೆ ಹುಡುಗರಿಗೆ 10,000, ಹುಡುಗಿಯರಿಗೆ 11,000 ವಿದ್ಯಾರ್ಥಿ ವೇತನವನ್ನು ಸರ್ಕಾರದಿಂದ ಕೊಡ್ತಾರೆ. ಅಪ್ಲಿಕೇಶನ್ ಪ್ರಕ್ರಿಯೆ ಅಂತ ಅಪ್ಲಿಕೇಶನ್ ಎಲ್ಲ ಹಾಕಬೇಕು ಮೇಡಮ್? ಅರ್ಹ ವಿದ್ಯಾರ್ಥಿಗಳು ಸೇವಾ ಬಿಂದು ಪೋರ್ಟಲ್, ಸೊ sevasindhukarnataka.government.in ಮೂಲಕ ಅರ್ಜಿ ಸಲ್ಲಿಸ್ಬೋದು, ಮಾಡ್ಬೋದು. ಸೊ ಈ ವಿದ್ಯಾರ್ಥಿ ವೇತನ ಮೊತ್ತವನ್ನು ನೇರವಾಗಿ ಅವರ ಆಧಾರ್ ಸಂಚಿತ ಬ್ಯಾಂಕ್ ಖಾತೆಗಳಿಗೆ ನೇರ ಲಾಭ ವರ್ಗಾವಣೆ ಅಂದರೆ DBT ಮೂಲಕ ವರ್ಗಾವಣೆ ಆಗುತ್ತೆ. ಅರ್ಜಿಯನ್ನು ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತು ಬೆಂಗಳೂರು ಒನ್ ಕೇಂದ್ರಗಳ ಮೂಲಕ ಸಲ್ಲಿಸಬಹುದು. ಅಗತ್ಯವಿರುವಂಥ ದಾಖಲೆಗಳು ಏನಪ್ಪ ಅಂತಂದರೆ, ಹಾಗಾದರೆ ಇವನ್ ಎಲ್ಲ ಅಪ್ಲಿಕೇಶನ್ ಹಾಕಬೇಕು ಅನ್ನೋದು ಗೊತ್ತಾಯಿತು ನಿಮಗೆ. ಸೊ ಕರ್ನಾಟಕ ಒನ್, ಗ್ರಾಮ ಒನ್ ಮತ್ತು ಬೆಂಗಳೂರು ಒನ್ ಅಂತ ಏನು ಇಂಟರ್ನೆಟ್ ಸೈಬರ್ ಇರ್ತಾವಲ್ಲ, ಅಲ್ಲಿ ಹೋಗಿ ಅಪ್ಲಿಕೇಶನನ್ನು ಹಾಕಬೇಕು. ಸೊ ಹಾಗಾದ್ರೆ ಏನೇನು ಡಾಕ್ಯುಮೆಂಟ್ಸ್, ಏನೇನು ಒಯ್ಬೇಕು ಅಂದ್ರೆ, ಅಗತ್ಯ ಇರುವ ದಾಖಲೆಗಳಲ್ಲಿ ವಿದ್ಯಾರ್ಥಿ ಮತ್ತು ಪೋಷಕರ ಆಧಾರ್ ಸಂಖ್ಯೆಗಳನ್ನು ಒಯ್ಬೇಕು, ಆಧಾರ್ ಕಾರ್ಡ್ ಇರಬೇಕು, ಜೊತೆಗೆ ಪೋಷಕರ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಸೊ ಇದಿಷ್ಟು ಒಯ್ದು ನೀವು ಅಪ್ಲೈ ಮಾಡ್ಬೋದು. ಓಕೆ, ಈ ವಿದ್ಯಾರ್ಥಿ ವೇತನಕ್ಕೋಸ್ಕರ. Thank you for supporting me. ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ. Thank you, keep supporting me.